ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಕನ್ನಿಕಾ ಆಡೋ ಆಟಕ್ಕೆ ತಕ್ಕನಾದ ಶಾಸ್ತಿ ಮಾಡ್ತಿದ್ದಾರೆ ಭಾಗ್ಯ. ಹಾಗಾದ್ರೆ ಇಲ್ಲಿ ಪೂಜಾಗೆ ಆಕ್ಸಿಡೆಂಟ್ ಮಾಡಿಸಿದ್ದು ಕನ್ನಿಕಾನ. ಇಲ್ಲಿ ಪೂಜಾಗೆ ಆಕ್ಸಿಡೆಂಟ್ ಆಗಿ ಜೀವನ್ ಮರಣ ಹೋರಾಟವನ್ನ ಮಾಡ್ತಿದ್ದಾರೆ ಪೂಜಾ. ಇತ್ತ ಕಡೆ ಭಾಗ್ಯ ರೆಬೆಲ್ ಆಗಿದ್ದಾರೆ. ಹಾಗಿದ್ರೆ ಏನಾಯ್ತು, ಏನ್ ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಪೂಜಾ ಮನೆಯವರು ಎಲ್ಲರೂ ಕೂಡ ಟ್ರಿಪ್ಪಿಗೆ ಹೋಗಬೇಕು ಅಂತ ಪ್ಲಾನ್ ಮಾಡ್ಕೊಂಡಿರ್ತಾರೆ. ಇದರಿಂದಾಗಿ ನಿಜವಾಗ್ಲೂ ಕನಿಕಾ ಫುಲ್ ಸಿಡಿಮಿಡಿ ಅಂತಿದ್ದಾರೆ. ಯಾಕಂದ್ರೆ ಇವರ ಹನಿಮೂನ್ ಪ್ಲಾನನ್ನು ಹೇಗಾದ್ರೂ ಮಾಡಿ ಡ್ರಾಪ್ ಮಾಡಿಸ್ಬೇಕು ಅಂತ ಎಲ್ಲ ಪ್ರಯತ್ನ ಪಟ್ಟೆ. ಆದರೆ ಈಗ ಇಡೀ ಫ್ಯಾಮಿಲಿ ಸೇರ್ಕೊಂಡು ಟ್ರಿಪ್ಪಿಗೆ ಹೋಗ್ತದೆ. ನಿಜವಾಗ್ಲೂ ಈ ಭಾರ್ಗ ಈ ಪೂಜಾ ಮತ್ತು ಭಾಗ್ಯ ಇಬ್ಬರು ಕೂಡ ಸೇರ್ಕೊಂಡಿದ್ದೆ ನನ್ನ ಲೈಫ್ಗೆ ಎಂಟ್ರಿ ಕೊಟ್ಟು ನನ್ನ ಲೈಫಲ್ಲೇ ನೆಮ್ಮದಿ ಇಲ್ದಾಗ ಮಾಡಿಬಿಟ್ರು. ಆದರೆ ಯಾವುದೇ ಕಾರಣಕ್ಕೂ ಕೂಡ ನಾನು ಸುಮ್ಮನೆ ಇರುವುದಿಲ್ಲ, ಈ ಪೂಜಾಗೆ ಸರಿಯಾದ ಶಾಸ್ತ್ರಿ ಮಾಡಿ ಮಾಡ್ತೀನಿ ಅಂತ ಕನಿಕಾ ಅನ್ಕೋತಿದ್ದಾರೆ. ಇತ್ತ ಕಡೆ ಕುಸುಮ ಭಾಗ್ಯ ಇಬ್ಬರು ಕೂಡ ಗುಂಡಣ್ಣನ ಹತ್ರ ಬಂದಿದೆ. ಏನಿದು ಗುಂಡಣ್ಣ, ಟ್ರಿಪ್ಗೆ ಹೋಗೋದಕ್ಕೆ ಇಷ್ಟೆಲ್ಲ ಬಟ್ಟೆ ಪ್ಯಾಕ್ ಮಾಡ್ತಿದ್ಯಾ? ಅಯ್ಯೋ ನಮ್ಮನ್ನು ಕರ್ಕೊಂಡು ಹೋಗೋದಲ್ಲ, ಇಡೀ ವ್ಯಾನ್ ತುಂಬ ನಿನ್ನ ಬಟ್ಟೆನೇ ತುಂಬ್ಕೊಂಡ್ಬಿಡುತ್ತಲ್ಲ, ನೀನೇನು ಹುಡುಗಿನ ಇಷ್ಟೊಂದು ಬಟ್ಟೆ ಪ್ಯಾಕ್ ಮಾಡ್ತಿದ್ಯಾ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಈ ರೀತಿಯೆಲ್ಲ ಹೆಣ್ಮಗು ಗಂಡ್ಮಗ ಅಂತ ಡಿಫ್ರೆನ್ಶಿಯೇಟ್ ಮಾಡಬಾರ್ದು, ಎಲ್ಲರೂ ಕೂಡ ಒಂದೇನೆ, ನಾನು ಸೂಪ್ ಸೂಪರ್ ಆಗಿರೋ ಬಟ್ಟೆಗಳನ್ನೆಲ್ಲ ಹಾಕೋಬೇಕು, ಅದಕ್ಕೋಸ್ಕರ ಪ್ಯಾಕ್ ಮಾಡ್ಕೋತಿದ್ದೀನಿ ಅಂತ ಗುಂಡಣ್ಣ ಹೇಳ್ತಾರೆ. ಮೇಯ್ನ್ ಆಗಿರೋ ಆ ಬಟ್ಟೆನೇ ಪ್ಯಾಕ್ ಮಾಡಿಲ್ವಲ್ಲ, ಈ ಬಟ್ಟೆಗಳನ್ನೆಲ್ಲ ಪ್ಯಾಕ್ ಮಾಡ್ಕೋತಿದ್ಯಲ್ಲ ಅಂತ ಹೇಳ್ತಿದ್ದಾರೆ ಕುಸುಮ ಅವರು. ಹೌದು ಅಮ್ಮ ಅಜ್ಜಿ, ನೀವು ಕೂಡ ಈ ಸೀರೆಗಳೆಲ್ಲ ಉಟ್ಕೋಬೇಡಿ, ಟ್ರಿಪ್ ಆದಮೇಲೆ ಸಖತ್ತಾಗಿರ್ಬೇಕು, ಎಂಜಾಯ್ ಮಾಡಬೇಕು, ಅದಕ್ಕೋಸ್ಕರ ನೀವು ಕೂಡ ಸ್ಯಾರಿ ಶಾ ಸ್ಯಾರಿ ಶಾಪಿಂಗ್ ಮಾಡಿ, ಎಲ್ಲರೂ ಕೂಡ ಬನ್ನಿ ಸ್ಯಾರಿ ಶಾಪಿಂಗ್ ಹೋಗೋಣ ಅಂತ ಹೇಳ್ತಿದ್ರೆ ಏನು ಮಾತಾಡ್ತಿದ್ಯಾ ಅಂದಾಗ, ಹೌದು ಇದೆಲ್ಲ ಚೆನ್ನಾಗಿ ಕಾಣಿಸೋದಿಲ್ಲ ಹಾಗೆ ಹೀಗೆ ಅಂತ ಹೀಗೆ ಖುಷಿ ಖುಷಿಯಿಂದ ಮಾತನಾಡ್ತಿರ್ತಾರೆ. ಆದರೆ ಅದು ಇನ್ನೂ ಕೂಡ ಟೈಮಿಂಗ್ಸ್ ಕಳಿಸೇ ಇಲ್ಲ. ಇದರಿಂದಾಗಿ ಭಾಗ್ಯ ಏನದು ಅಂತ ಅನ್ಕೊಂಡಿದ್ದೆ. ಕಾಲ್ ಮಾಡ್ತಾರೆ, ಅದು ಕಾಲ್ ಪಿಕ್ ಮಾಡ್ತಿಲ್ಲ. ಕುಸುಮ ಅವ್ರು ಕಾಲ್ ಮಾಡ್ತಾರೆ, ಆದರೂ ಕಾಲ್ ಪಿಕ್ ಮಾಡೋದಿಲ್ಲ ಅದು. Because ಇಲ್ಲಿ ಶ್ರೇಷ್ಠ ಬಂದು ನಿಮ್ಮ ಮತ್ತು ಭಾಗ್ಯ ಬಗ್ಗೆ ಗುಸುಗುಸು ಪಿಸುಪಿಸು ಅಂತ ಮಾತನಾಡ್ಕೋತಿದ್ದಾರೆ, ಎಲ್ಲರೂ ಕೂಡ ಗಾಸಿಪ್ ಮಾಡ್ತಿದ್ದಾರೆ ಅನ್ನೋ ವಿಷಯವನ್ನು ತಿಳಿಸಿರುವುದರಿಂದ ಆ ಒಂದು ವಿಷಯಕ್ಕೆ ಹೆದರದಂತಹ ಆದೀಶ್ವರ್ ಭಾಗ್ಯ ಇಂದ ಡಿಸ್ಟೆನ್ಸ್ ಮೇಂಟೈನ್ ಮಾಡಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ದಾರೆ. ಕೆಲಸದಿಂದ ತೆಗೆಯೋಣ ಅಂದ್ಕೊಂಡ್ರೆ ಖಂಡಿತ ಅದು ಸಾಧ್ಯನೇ ಇಲ್ಲ. ಯಾಕಂದರೆ ನಾನೇ ಅವರನ್ನು ಅಷ್ಟು ರಿಕ್ವೆಸ್ಟ್ ಮಾಡಿ ಇಂಟರ್ವ್ಯೂನ ಕೂಡ ಕಷ್ಟಪಟ್ಟು ಪಾಸ್ ಮಾಡಿದ್ದಾರೆ. ಹಾಗಾಗಿ ಅವರನ್ನು ತೆಗೆದ್ರೆ ಖಂಡಿತ ಅದು ಸರಿ ಬರುವುದಿಲ್ಲ, ನಾನೇ ಅವರಿಂದ ಡಿಸ್ಟೆನ್ಸ್ ಮೇಂಟೈನ್ ಮಾಡಬೇಕು ಅಂತ ಯೋಚನೆ ಮಾಡಿದೆ. ಆದೀಶ್ವರ್ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಿದ್ದಾರೆ. ಅದೇ ಕಾರಣಕ್ಕೆ ಕುಸುಮ ಅವರಾಗಲಿ ಭಾಗ್ಯ ಕಾಲ್ ಮಾಡಿದ್ರು, ಇಲ್ಲಿ ಕಾಲ್ ಪಿಕ್ ಮಾಡ್ತಿಲ್ಲ. ಅದೇ ಅದರ ನಡುವೆ ಇದ್ದ ಕಡೆ ಕಿಶನ್ಗೆ ಒಂದು ಕಾಲ್ ಬರುತ್ತೆ. ಕಿಶನ್ ಪೂಜಾಗೋಸ್ಕರ ವೆಯ್ಟ್ ಮಾಡ್ತಿರ್ತಾರೆ. ಕಾಲ್ ಬರ್ತಿದ್ದಾಗೆ ಅವರು ಶಾಕ್ ಆಗ್ತಾರೆ, because ಅಲ್ಲಿಂದ ಟ್ರಾಫಿಕ್ ಪೊಲೀಸ್ ಕಾಲ್ ಮಾಡಿರ್ತಾರೆ.
ಆ ಪೂಜಾ ನಂಬರಿಂದ. ಏನಿದು ಪೂಜಾ ಫೋನಿಂದ ಟ್ರಾಫಿಕ್ ಪೊಲೀಸ್ ಕಾಲ್ ಮಾಡಿದಾರಲ್ಲ ಅಂತ ಅನ್ಕೊಂಡಂತ ಕಿಶನ್ಗೆ ಒಂದು ದೊಡ್ಡ ಆಘಾತ ಬೇಕಾಗ್ತದ. ಅಲ್ಲಿ ಪೂಜಾಗೆ ಆಕ್ಸಿಡೆಂಟ್ ಆಗಿದೆ. ಅದೇ ವಿಷಯವನ್ನ ಅವರು ಆ ಕಿಶನ್ಗೆ ತಿಳಿಸ್ತಾರೆ. ಈ ಒಂದು ವಿಷಯ ಕೇಳ್ತಿದ್ದಾಗೆ ಕುಸ್ತು ಹೋದಂತ ಕಿಶನ್ ಮನೇಲಿ ಎಲ್ರಿಗೂ ಕೂಡ ವಿಷಯವನ್ನ ತಿಳಿಸಿ ಭಾಗ್ಯಗೂ ಕೂಡ ಕಾಲ್ ಮಾಡ್ತಾರೆ. ಭಾಗ್ಯಕ್ಕೆ ಕಾಲ್ ಮಾಡಿ ಇಲ್ಲಿ ಪೂಜಾ ಹೊರಗಡೆ ಹೋಗಿದ್ಲು, ಬರ್ಬೇಕಾದ್ರೆ ಆಕ್ಸಿಡೆಂಟ್ ಆಗಿದೆ, ಪೊಲೀಸ್ ಅವರು ಕಾಲ್ ಮಾಡಿ ಹೇಳಿದ್ರು, ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿದಾರಂತ ಅಂತ ಹೇಳಿ ಹೇಳಿದಾಗ ಭಾಗ್ಯ ಕೂಡ ಕುಸ್ತು ಹೋಗ್ತಾರೆ. ಮನೆಯವ್ರು ಎಲ್ರಿಗೂ ಕೂಡ ವಿಷಯ ಹೇಳ್ತಾರೆ. ಮನೆಯಲ್ಲಿ ಗುಂಡಣ್ಣ, ಸುನಂದವರು ಹಾಗೆ ಕುಸುಮ, ಭಾಗ್ಯ ಎಲ್ಲರೂ ಕೂಡ ಹಾಸ್ಪಿಟಲ್ಗೆ ಬಂದಿದ್ದಾರೆ. ಇಲ್ಲಿ ಹಾಸ್ಪಿಟಲಲ್ಲಿ ಪೊಲೀಸ್ ಅವರು ಆಲ್ರೆಡಿ ಇದ್ದಾರೆ. Because accident case ಆಗಿರೋದ್ರಿಂದ ಅವರೇ ಬಂದು ಅಡ್ಮಿಟ್ ಮಾಡಿರೋದ್ರಿಂದ ಅವರು ಕೂಡ ಇದ್ದಾರೆ. ಇದೆಲ್ಲ ಹೇಗಾಯಿತು, ನನ್ನ ಹೆಂಡತಿ ಹೇಗಿದ್ದಾಳೆ ಅಂದಾಗ ಸ್ವಲ್ಪ ಸ್ವಲ್ಪ ಸೀರಿಯಸ್ ಇದೆ ಅಂತಾನೆ ಅನ್ಸುತ್ತೆ. ಯಾಕಂದ್ರೆ ಯಾರೋ ಒಬ್ರು ಗಾಡಿಯವರು ಹೊಡೆದು ಹೋಗ್ಬಿಟ್ಟಿದ್ದಾರೆ, ಅಲ್ಲಿರೋರೆಲ್ಲ ಈ ಹುಡುಗಿದೇನು ತಪ್ಪಿಲ್ಲ, ಆ ವ್ಯಕ್ತಿದೇ ತಪ್ಪು ಅಂತ ಹೇಳ್ತಾ ಇದ್ರು. ಇನ್ನು ಯಾರು ಅಂತ ಗೊತ್ತಾಗಿಲ್ಲ, ಗೊತ್ತಾಗ್ತಿದ್ದಾಗೆ ಅವ್ರನ್ನ ಅರೆಸ್ಟ್ ಮಾಡ್ತೀವಿ, ಆಕ್ಷನ್ ತಗೋತೀವಿ ಅಂತ ಹೇಳ್ತಾರೆ. ಇಲ್ಲಿ ಕಿಶನ್ ಅವ್ನು ಯಾರು ಅಂತ ಗೊತ್ತಾದ್ರೆ ಖಂಡಿತ ನಾನಂತೂ ಸುಮ್ಮನೆ ಬಿಡುವುದಿಲ್ಲ, ನನ್ನ ಹೆಂಡತಿಗೆ ಆಕ್ಸಿಡೆಂಟ್ ಮಾಡಿ ಹೋಗಿದ್ದಾನಲ್ಲ, ಅವ್ನ ಕತಿಯನ್ನೇ ಮುಗಿಸ್ಬಿಡ್ತೀನಿ ಅಂತ ಕಿಶನ್ ಕೋಪ ಮಾಡ್ಕೋತಿದ್ರೆ, ಕಿಶನ್ ಇದು ಹಾಸ್ಪಿಟಲ್, ಏನಿದು ಈ ರೀತಿ ಮಾತಾಡ್ತಿದ್ಯಾ, ಯಾರಾದ್ರೂ ಈ ರೀತಿ ಮಾತಾಡ್ತಾರಾ, ಖಂಡಿತ ನೋವಾಗಿರುತ್ತೆ ಅಂತ ಅರ್ಥ ಆಗುತ್ತೆ, ಸುಮ್ಮನಿರು ಕಿಶನ್ ಅಂತ ಆದೀಶ್ವರ್ ಸಮಾಧಾನ ಮಾಡ್ತಾರೆ. ನಂತರ ಆದೀಶ್ವರ್ ಪೊಲೀಸ್ ಅವ್ರಿಗೂ ಕೂಡ ಅವನು ಹೆಂಡತಿಗೆ ಈ ರೀತಿ ಆಗಿದೆ ಅಂತ ಸ್ವಲ್ಪ ಫ್ರಸ್ಟ್ರೇಟ್ ಆಗಿದ್ದಾನೆ, ಅದಕ್ಕೋಸ್ಕರ ಈ ರೀತಿ ಮಾತಾಡ್ತಿದ್ದಾನೆ. ಆದಷ್ಟು ಬೇಗ ಆ ವ್ಯಕ್ತಿ ಯಾರು ಅನ್ನೋದನ್ನ ಕಂಡು ಹಿಡಿದು ಅವನನ್ನ ಅರೆಸ್ಟ್ ಮಾಡಿ ಅಂದಾಗ ಖಂಡಿತ ನಾವು ನಮ್ಮ ಕೆಲಸ ಮಾಡ್ತೀವಿ ಅಂತ ಹೇಳಿ ವಿಷಯ ಗೊತ್ತಾದ್ರೆ ಹೇಳ್ತೀವಿ ಅಲ್ಲಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಈ ಕಡೆ ಭಾಗ್ಯ ತುಂಬಾನೇ ಪ್ಯಾನಿಕ್ ಆಗಿದ್ದಾರೆ. ಇತ್ತ ಕಡೆ ಡಾಕ್ಟರ್ ಕೂಡ ಟ್ರೀಟ್ಮೆಂಟ್ ಮಾಡ್ತಾ ಇದೀವಿ, ತುಂಬಾನೇ ಬ್ಲಡ್ ಲಾಸ್ ಆಗಿದೆ ಅಂತ ಕೂಡ ಹೇಳ್ತಿದ್ದಾರೆ. ಏನಪ್ಪ ಮಾಡೋದು ಅಂತ ತೋಚ್ತಾ ಇಲ್ಲ ಇಲ್ಲಿ ಭಾಗ್ಯಗೆ. ಅವ್ರ ಮನೆಯವ್ರು ಯಾರಾದ್ರೂ ಇದ್ದೀರಾ, ಅವ್ರ ಮನೆಯವ್ರು ಬಂದು ಈ ಒಂದು ಫಾರ್ಮ್ಗೆ ಫಿಲ್ ಮಾಡಿ ಅಂದಾಗ ಭಾಗ್ಯ ಅದನ್ನ ಫಿಲ್ ಮಾಡ್ಲಿಕ್ಕೆ ಅಂತ ಹೋಗ್ತಾರೆ. ಅಷ್ಟರಲ್ಲಿ ಇಲ್ಲಿ ಕನಿಕಾ ಮೀನಾಕ್ಷಿ ಕೂಡ ಹಾಸ್ಪಿಟಲ್ಗೆ ಬಂದಿರ್ತಾರೆ. ಈ ಪೂಜೆ ಎಷ್ಟು ಮೆರಿತಾ ಇದ್ಲು, ಅವಳೇ ಮಹಾರಾಣಿ ಅನ್ನೋ ರೀತಿ ಮೆರಿತಾ ಇದ್ಲು. ಸರಿಯಾಗಾಯ್ತು, ಈಗ ವೀಲ್ ಚೇರ್ ಮೇಲೆ ಕುತ್ಕೊಂಡಿರ್ತಾಳೆ, ಅದೇನ್ ಮೆರಿತಾಳೇನು ನಾನು ನೋಡೇ ಬಿಡ್ತೀನಿ ಅಂತದಾಗೆ ಅದನ್ನ ಕೇಳಿಸ್ಕೊಂಡಂತಹ ಭಾಗ್ಯ ರುಚ್ಚು ಗೆದ್ದದ ಕನಿಕಾ ಕೆನೆಗೆ ರಪ್ ಅಂತ ಹೇಳಿ ಬಾರಿಸ್ತಾರೆ. ಇಡೀ ಮನೆ ಮಂದಿ ಎಲ್ಲರೂ ಕೂಡ ಅಲ್ಲಿಗೆ ಬರ್ತಾರೆ. ಕಾಮತ್ ಅವರು, ಆದಿಯವರು ಎಲ್ಲರೂ ಕೂಡ ಇದ್ದಾರೆ. ಎಲ್ಲರೂ ಕೂಡ ಶಾಕ್ ಆಗ್ತಿದ್ದಾರೆ. ಏನಾಯ್ತು ಬಾ ಯಾ ಅಂತ ಕೇಳ್ತಿದ್ದಾರೆ. ಈ ಕಡೆ ಕುಸುಮ ಅವರು ಭಾಗ್ಯ ಸುಮ್ಮನಿರು, ಇದು ಹಾಸ್ಪಿಟಲ್ ಅಂತ ಹೇಳ್ತಿದ್ದಾರೆ. ತದನಂತರ ಇಲ್ಲಿ ಏನಾಯ್ತಮ್ಮ ಭಾಗ್ಯ, ಈ ಕನಿಕಾ ಏನಾದ್ರೂ ಮಾಡಿದ್ಲ ಅಂತ ಹೇಳಿದಾಗ ಹೌದು ಮಾವ, ಇವಳೆ ಮಾಡಿದ್ದು ಎಲ್ವನ ಕೂಡ ಅಂತ ಹೇಳಿ ಭಾಗ್ಯ ಹೇಳಿದಾಗ ಇಲ್ಲಪ್ಪ ನಾನು ಏನೂ ಕೂಡ ಭಾಗ್ಯಾಗ ಮಾಡೇ ಇಲ್ಲ ಅಂತ ಕನಿಕಾ ಹೇಳ್ತಾಳೆ. ಈಗ ನಾನಿಲ್ಲಿ ಸೈನ್ ಹಾಕೋಕೆ ಬಂದಾಗ ಇವಳು ಏನು ಹೇಳ್ತಿದ್ಲು ಗೊತ್ತಾ, ರಾಣಿ ಮಹಾರಾಣಿ ಥರ ಮೆರಿತಾ ಇದ್ಲು ಪೂಜಾ, ಈಗ ಸರಿಯಾಗಿ ಮಲ್ಕೊಂಡಿದ್ದಾಳೆ, ಅವಳು ಸತ್ತೋದ್ರೆ ಒಳ್ಳೇದು, ಇಲ್ಲ ಅಂದ್ರೆ ವೀಲ್ ಚೇರ್ ಮೇಲೆ ಕೂತಿರ್ತಾಳೆ, ಅದನ್ನ ನೋಡಿದ್ರೆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ ಅಂತ ಹೇಳ್ತಾ ಇದ್ಲು ಅಂತ ಭಾಗ್ಯ ಹೇಳಿದ್ದೆ. ಈ ಕಡೆ ಮತ್ತು ಹೊಡೆಯೋಕೆ ಮುಂದಾಗ್ತಿರ್ತಾರೆ. ಬಟ್ ಎಲ್ಲರೂ ಕೂಡ ಇಲ್ಲಿ ಭಾಗ್ಯನ ತಡೀತಾರೆ.
ಏನಮ್ಮ ಈ ರೀತಿ ಎಲ್ಲ ಮಾತಾಡೋದಾ? ಒಬ್ರು ಸಾವು ಬದುಕಿನ ನಡುವೆ ಹೋರಾಟ ಮಾಡಬೇಕಾದ್ರೆ ಇಂಥ ಮಾತುಗಳು ಯಾರಾದರೂ ಆಡ್ತಾರಾ ಅಂತ ಕಾಮತ್ ಅವ್ರು ಕೂಡ ತರಾಟೆ ತಗೋತಾರೆ ಕನಿಕಾನ. ತದನಂತರ ಕಿಶನ್ ಅಂತೂ ಹೊಡೆಯೋಕೆ ಮುಂದಾಗ್ಬಿಡ್ತಾನೆ. ಬಟ್ ಇಲ್ಲಿ ಕಿಶನ್ನ ತಡೀತಾರೆ ಆದಿಯವರು ಹಾಗೆ ಕಾಮತ್ ಎಲ್ಲರೂ. ಇತ್ತ ಕಡೆ ತನ್ವಿಗೂ ಕೂಡ ವಿಷಯ ಗೊತ್ತಾಗಿದೆ ವಿಷಯ ಗೊತ್ತಾಗಿದೆ ಶ್ರೇಷ್ಠಗೋಸ್ಕರ ವೆಯ್ಟ್ ಮಾಡ್ತಿರ್ತಾಳೆ. ಶ್ರೇಷ್ಠ ಬರ್ತಿದ್ದಾಗೆ ದಯವಿಟ್ಟು ಆಂಟಿ ನನ್ನ ನನ್ನ ಚಿಕ್ಕಿ ನೋಡು ಕರ್ಕೊಂಡು ಹೋಗಿ, ನಿಜವಾಗ್ಲೂ ನಾನು ಪೂಜಾ ಚಿಕ್ಕಿ ನೋಡಬೇಕು, ಪೂಜಾ ಚಿಕ್ಕಿಗೆ ಆಕ್ಸಿಡೆಂಟ್ ಆಗಿದೆಯಂತೆ ಅಂದಾಗ ಹೌದು ಖಂಡಿತವಾಗ್ಲೂ ನಿಜ ಹೋಗ್ಬೇಕಾಗುತ್ತೆ, ಬಟ್ ನೀನು ಅಲ್ಲಿ ಹೋದರೆ ನಿನ್ನ ಎಲ್ಲರೂ ಕೂಡ ಬಿಡ್ತಾರೆ ಅನ್ಕೊಂಡಿದ್ಯಾ, ಖಂಡಿತ ನಿಮ್ಮ ಅಜ್ಜಿ ಎಲ್ಲರೂ ಮುಂದೆ ನಿನ್ನ ಮರ್ಯಾದೆ ತೆಗಿತಾರೆ, ನನ್ನನ್ನೇ ಹೇಗೆ ಮರ್ಯಾದೆ ತೆಗೆದ್ರು ನೋಡ್ದೆ ಅಲ್ವಾ, ತಪ್ಪು ಮಾಡದೇ ಇದ್ರು ಅದೇ ರೀತಿ ನಿನ್ನ ಮರ್ಯಾದೆ ಕೂಡ ತೆಗೆದ್ಬಿಡ್ತಾರೆ, ತನ್ವಿ ಬೇಡ ಹೋಗೋದು ಈಗ ಅಂದಾಗ ಇಲ್ಲ ನಾನು ಪೂಜಾ ಚಿಕ್ಕಿ ನೋಡಲೇಬೇಕು, ಇಲ್ಲ ಯಾರು ಏನು ಮಾಡೋಕ್ಕಾಗೋದಿಲ್ಲ, ಅಲ್ಲಿ ಆದಿ ಬ್ರೋ ಕಿಶನ್ ಅಂಕಲ್ ಎಲ್ಲರೂ ಕೂಡ ಇರ್ತಾರೆ, ಕಾಮತಾತ ಎಲ್ಲರೂ ಕೂಡ ಅವರು ತಡೆದೇ ತಡೀತಾರೆ, ಖಂಡಿತ ಅವ್ರ ಮುಂದೆ ಅಜ್ಜಿ ಏನು ಮಾಡಲ್ಲ, ಅಮ್ಮ ಆಗಲಿ ಅಜ್ಜಿ ಆಗಲಿ ಅಂತ ತನ್ವಿ ಹೇಳ್ತಿದ್ರೆ ಏನಪ್ಪ ಇದು, ಇವಳೊಬ್ಳೇ ನನ್ನ ಪರ ಇರೋದು, ಇವಳು ಕೂಡ ಅಲ್ಲಿ ಹೋಗ್ಬಿಟ್ಲೆ ಖಂಡಿತವಾಗ್ಲೂ ಎಲ್ಲರೂ ಕೂಡ ಇವಳನ್ನ ನೈಸ್ ಮಾಡಿ ಅವ್ರ ಹತ್ರನೇ ಇಟ್ಕೊಂಡ್ಬಿಡ್ತಾರೆ, ಇಲ್ಲ ಯಾವುದೇ ಕಾರಣಕ್ಕೂ ಆ ರೀತಿ ಆಗಬಾರ್ದು ಅಂತ ಶ್ರೇಷ್ಠ ಯೋಚನೆ ಮಾಡಿದೆ. ನೋಡು ನಾಳೆ ಬೆಳಿಗ್ಗೆ ನಾನು ಆಫೀಸ್ಗೆ ಹೋಗ್ತೀನಲ್ವ, ಅಲ್ಲಿ ಭಾಗ್ಯ ಇಲ್ಲದೆ ಇರೋದನ್ನ ಕನ್ಫರ್ಮ್ ಮಾಡಿಕೊಂಡು ನಂತರ ನಿನ್ನ ಕರ್ಕೊಂಡು ಹೋಗ್ತೀನಿ, ದಯವಿಟ್ಟು ಬೇಡ ಭಾಗ್ಯ ಇರೋ ಟೈಮ್ಗೆ ಅಂದಾಗ ಇಲ್ಲ ಪರವಾಗಿಲ್ಲ ಅಮ್ಮ ಇದ್ರೂ ಪರವಾಗಿಲ್ಲ ನಾನು ನೋಡಲೇಬೇಕು ಅಂತ ತನ್ವಿ ಹೇಳಿದಾಗ ನೋಡು ತನ್ವಿ ನಾನು ನೀನು ಒಳ್ಳೇದಕ್ಕೋಸ್ಕರ ಹೇಳ್ತಿದ್ದೀನಿ, ನನ್ನ ಮೇಲೆ ನಿನಗೆ ರೆಸ್ಪೆಕ್ಟ್ ಇದ್ದು ನಂಬಿಕೆ ಇದ್ದರೆ ದಯವಿಟ್ಟು ಪ್ಲೀಸ್ ಸುಮ್ಮನೆ ಇದ್ಬಿಡು ಅಂತ ಹೇಳಿ ತನ್ವಿನ ಸುಮ್ಮನಿರಿಸ್ತಾರೆ ಶ್ರೇಷ್ಠ. ತದನಂತರ ಆತ ಕಡೆ ದೇವ್ರ ಹತ್ರ ಸುನಂದ್ ಅವರು ಕೇಳ್ಕೊತಿದ್ದಾರೆ, ನನ್ನ ಮಕ್ಕಳನ್ನ ಈ ರೀತಿ ನೋಡೋಕ್ಕಾಗೋದಿಲ್ಲ, ಒಬ್ಳು ಕಷ್ಟಪಡ್ತಿರೋದೇ ಸಾಕು, ಇನ್ನೊಬ್ಬ ಮಗಳು ಕಷ್ಟಪಡೋದನ್ನ ನೋಡೋಕ್ಕಾಗಲ್ಲ ನನ್ನಿಂದ, ನನ್ನ ಮಗಳನ್ನ ದಯವಿಟ್ಟು ಆದಷ್ಟು ಬೇಗ ಹುಷಾರು ಮಾಡು ಅಂತ ಕೇಳ್ಕೊತಿದ್ರೆ ಅಲ್ಲಿ ಡಾಕ್ಟರ್ ಬಂದಿದೆ, ಹೇಗಿದ್ದಾರೆ ಏನು ಅಂದಾಗ ಈಗಲೇ ಏನೇ ಹೇಳೋಕ್ಕಾಗಲ್ಲ, ತುಂಬಾ ಬ್ಲಡ್ ಲಾಸ್ ಆಗಿದೆ, ನಾವು ಅವಳನ್ನ ಅಬ್ಸರ್ವೇಷನಲ್ಲಿ ಅವರನ್ನ ಇಟ್ಟಿದ್ದೀವಿ ಅಂತ ಹೇಳ್ತಾರೆ. ಈ ಮಾತನ್ನ ಕೇಳಿಸ್ಕೊಂಡಂತ ಗುಂಡಣ್ಣ ಕಣ್ಣೀರು ಹಾಕ್ತಿದ್ದಾನೆ, ಚಿಕ್ಕಿ ಎಚ್ಚರ ಆಗೋದಿಲ್ವಂತೆ ಡಾಕ್ಟರ್ ಹೇಳ್ತಾ ಇದ್ರು ಅಂದಾಗ ಇಲ್ಲಿ ಭಾಗ್ಯ ಕೂಡ ಕಣ್ಣೀರು ಹಾಕ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಪೂಜಾಗೆ ಆಕ್ಸಿಡೆಂಟ್ ಮಾಡಿದ್ದು ಯಾರಾಗಿರ್ಬೋದು? ಒಂದು ಕನಿಕಾ ಅಂತೂ ಮಾಡಿಸಿರೋ ಚಾನ್ಸ್ ಇಲ್ಲ. ಹಾಗಿದ್ರೆ ಆದೀಶ್ವರನ ಪ್ರೀತಿ ಮಾಡ್ತಿರೋ ಹುಡುಗಿ ಆಕ್ಸಿಡೆಂಟ್ ಮಾಡಿಸಿರ್ಬೋದಾ, ಅಥವಾ ಮೀನಾಕ್ಷಿ ಅಥವಾ ತಾಂಡವೇನಾದರೂ ಆಕ್ಸಿಡೆಂಟ್ ಮಾಡಿಸಿರೋ ಚಾನ್ಸಸ್ ಇದೆಯಾ? ಯಾರು ಮಾಡಿಸಿರ್ಬೋದು? ಖಂಡಿತ ಅವರು ಅರೆಸ್ಟ್ ಆಗೋದು ಗ್ಯಾರಂಟಿ. ಇದರ ಜೊತೆಗೆ ಭಾರಿ ತಿರುವು ಕೂಡ ಸಿಗುತ್ತೆ. ಏನಿರ್ಬೋದು ಏನು ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೆಯ್ಟ್ ಮಾಡೋದನ್ನು ಮರಿ.